ಒಬ್ಬ ಎಮ್ಮೆ ಪೂಜೆ ಮಾಡಕತ್ತಿದ್ಲತ್ತ. ಗೆಳತಿ ಬಂದು ಕೇಳಿದ್ಲು, ಯಾಕೆ ಎಮ್ಮೆ ಯಾಕೆ ಪೂಜೆ ಮಾಡ್ತೀಯ, ಆಕಳ ಪೂಜೆ ಮಾಡೋದು ನಾವು ನೋಡೀವಿ, ನೀ ಎಮ್ಮೆ ಯಾಕೆ ಪೂಜೆ ಮಾಡ್ತೀಯ ಅಂತ ಕೇಳಿದ್ಲತ್ತ. ಯವ್ವ ಇದೇ ನನ್ನ ಪಾಲಿನ ದೇವರ ಯವ್ವ ಅಂದ್ಲತ್ತ. ಯಾಕೆ ಏನಾಯ್ತು ಅಂತ ಕೇಳಿದ್ಲತ್ತ. ಏನಿಲ್ಲ, ಮೊನ್ನೆ ಮತ್ತೆ ಹಾಲು ಹಿಂಡ್ಲಾಕ ಹೋದ್ಲು, ಗುತ್ತ ಗುದ್ದಿ ತೆಳಗೆ ಹಾಕಿ ಕೊಂದ ಹೋಗಿತ್ತು ನಮ್ಮ ಅತ್ತಿನ. ನಿಮ್ಮ ಮಾವ ಬಿಡ್ದಾನೆ, ಮಾವ ಹೋದ್ರೆ ಆತೇವ, ನಾನು ಎಮ್ಮಿನ ಕಟ್ಟಾಣಿ ಗುಂಡ್ರ ಅಂದ್ಲತ್ತ. ಹಂಗೆ ಪೂಜೆ ಮಾಡೋದು ಬೇರೆ. ಅದಕ್ಕೆ ನಾವು ಏನು ಮಾಡೋದು ಅಂದ್ರೆ ನಿಮಗೂ ಚಲೋ ಆಗಲಿ, ನಮಗೂ ಚಲೋ ಆಗಲಿ. ನಾವು ಬಡದು ಬಂದೀವಲ್ಲ, ಏನು ಮಾಡೋದು, ನಿಮ್ಗೆಲ್ಲರಿಗೂ ಚಲೋ ಆಗಲಿ, ನನಗೂ ಚಲೋ ಆಗಲಿ, ನಾನು ಒಬ್ಬಗೆ ಚಲೋ ಆಗಲಿ ಆಗೋದಿಲ್ಲ. ನಾವು ಮತ್ತೆ ಟೊಪ್ಪಿಗೆ ಹಾಕ್ಬೇಕಂದೀವಿ, ಟೊಪ್ಪಿಗೆ ಹಾಕ್ಬೇಕಂದೀವಿ, ಅವ್ರು ನಮ್ಗೆ ಹಾಕಾರ. ಏನೋ ಕಣ್ಣು ನೋಡಕ್ಕೆ ಹೋಗಿದ್ರತ್ತ, ನೋಡ್ಲಕ್ಕೆ ಹೋದಾಗ ಒಂದು ಹುಡುಗಿ ಕೈ ಇರ್ಲತ್ತ, ಅದಕ್ಕೆ ಅದು ತುಂಬ ಹೊಚ್ಚಿ ನುಚ್ಚು ಹೊಡ್ಯಾಕ ಹಚ್ಚಿದ್ರತ್ತ, ಹಾಡ್ಕೋತ ನುಚ್ಚು ಹೊಡ್ಯಾಕತ್ತಿತ್ತು ಹುಡುಗಿ. ಅದು ಈ ಗಂಡಿನ ಕಣ್ಣವ್ರು ನೋಡಿ ಏ ಮಸ್ತ್ ಐತ್ರ ಹುಡುಗಿ ಅಂದ್ರತ್ತ, ಒಪ್ಕೊಂಡು ಬಂದ್ಬಿಟ್ರತ್ತ. ಹೊರ ನೋಡ್ಲಕ್ಕೆ ಹೋದ್ರತ್ತ, ಅವನ ಕಾಲ ಇರ್ಲತ್ತ, ಅದಕ್ಕೊಂದು ಕಾಲ ಇರ್ಲತ್ತ ಅದಕ್ಕೆ. ಅದು ಕೆರೆಯಾಗ ಎಮ್ಮೆ ತೊಳ್ಯಾಕತ್ತಿತ್ತತ್ತ. ಒಡ್ಡಿನ ಮ್ಯಾಗ ಕೂತು ನೋಡಿ ಇವ್ರು ಊರು ಒಪ್ಕೊಂಡು ಬಂದ್ರತ್ತ. ಎತ್ಕೊಂಡ್ಬಂದು ಕಟ್ಟೆ ಮ್ಯಾಗ ಕುಂಡು ಲಗ್ನ ಮಾಡಿದ್ರತ್ತ. ಲಗ್ನ ಆದ್ರ ಹೆಣ್ಣು ಕಡೆ ಹೆಣ್ಮಕ್ಳಿಗೆ ಆನಂದ ಆತತ್ತ. ಆನಂದ ಆಗಿ ಗೆದ್ದೆವಲ್ಲತ್ತಿಗೆ ಗೆದ್ದೆವಲ್ಲತ್ತಿಗೆ ನಾವು ಗೆದ್ದೆವಲ್ಲತ್ತಿಗೆ ನಾವು ಗೆದ್ದೆವಲ್ಲತ್ತಿಗೆ ಅಂತ ಹಾಡಾಕತ್ತಿದ್ರತ್ತ. ಆ ಗಂಡು ಕಡೆ ಹೆಣ್ಮಕ್ಳು ಕೇಳಿದ್ರತ್ತ, ಹೆಣ್ಣು ಕಡೆ ಹೆಣ್ಮಕ್ಳು ಹಂಗೆ ಯಾಕೆ ಹಾಡಾಕತ್ಯಾರ ಅಂದ್ರತ್ತ. ಅಯ್ಯ ಅವ್ರಿಗೊಂದು ಕೈ ಇಲ್ಲತ್ತ, ಅದಕ್ಕೆ ಗೆದ್ದೆವತ್ತ ಹಾಡಾಕತ್ಯಾರ ಅಂದ್ರತ್ತ. ಅವ್ರ ಗಂಡು ಕಡೆ ಹೆಣ್ಮಕ್ಳು ಗೆದ್ದವರ ಬಬ್ಬಿ ಮೇಲೆ ಒದ್ದೆವಲ್ಲತ್ತಿಗೆ ಗೆದ್ದವರ ಬಬ್ಬಿ ಮೇಲೆ ಒದ್ದೆವಲ್ಲತ್ತಿಗೆ ಅಂತ ಹಾಡಾಕತ್ತಿದ್ರತ್ತ. ಗಂಡು ಕಡೆ ಹೆಣ್ಮಕ್ಳು ಹಂಗೆ ಯಾಕೆ ಹಾಡಾಕತ್ಯಾರ ಅಂದ್ರತ್ತ. ಆ ಹುಡುಗನ ಒಂದು ಕಾಲಿಲ್ಲತ್ತ, ಅವ್ವ ಅದಕ್ಕೆ ಬಾಯಿ ಮ್ಯಾಗ ಒದ್ದನಂತ ಹಾಡ್ತಾರ ಬರೋಬ್ಬರಿ ಹತ್ತುವ. ನಾವು ಟೊಪ್ಪಿ ಹಾಕ್ಬೇಕಂದೀವಿ, ನಮ್ಗೆ ಅವ್ರು ಹಾಕ್ಕಾರ. ಅದಕ್ಕೆ ಹೇಳ್ತಾರೆ ಆರೋಗ್ಯ ಸಂಪತ್ತು ಕಾಯ್ಕೋಬೇಕು. ಎರಡನೇದ್ದು ಅರ್ಥಿಕ ಸಂಪತ್ತ, ಆ ಬಳಿಕ ಭಾವ ಸಂಪತ್ತ. ಆರೋಗ್ಯ ಚಲೋ ಇತ್ತು ಅಂದ್ರೆ ಎಷ್ಟೊತ್ತಿಗೆ ಊಟ, ಎಷ್ಟೊತ್ತಿಗೆ ಮಲಗೋದು, ಎಷ್ಟೊತ್ತಿಗೆ ಏಳೋದು, ಎಷ್ಟೊತ್ತಿಗೆ ಕೇಳ್ತೈತಿ, ಸ್ವಲ್ಪ ಗೊತ್ತಿರ್ಬೇಕು ಆರೋಗ್ಯದ ಬಗ್ಗೆ. ಆರೋಗ್ಯಕ್ಕೆ ಒಬ್ಬ ಒಳ್ಳೆಯ ಡಾಕ್ಟರ್ ಬೇಕು, ಆತ್ಮಜ್ಞಾನಕ್ಕೆ ಒಬ್ಬ ಚಲೋ ಗುರು ಬೇಕು, ತಿಳುವಳಿಕೆ ಹೇಳೋ ಗುರು ಬೇಕು. ತಿಳುವಳಿಕೆ ಸರಿಯಾಗಿ ಹೇಳಿದ ಅಂದ್ರೆ ನಮಗೆ ತಿಳಿತದ. ಮತ್ತು ಆರೋಗ್ಯದ ಬಗ್ಗೆ ಚೆನ್ನಾಗಿ ಮಾಹಿತಿ ಕೊಟ್ಟ ಅಂದ್ರೆ ಅದು ನಮ್ಗೆ ಗೊತ್ತಾಗ್ತೈತಿ. ಮತ್ತು ಅವ್ನು ಡಾಕ್ಟ್ರ್ ಹೋಗೋಣ ಅಳ್ಳಾಕತ್ತಂದ್ರೆ ಏನು ಬಂದಿರಿ ಅಪ್ಪ, ಅಯ್ಯೋ ರೀ ಅಪ್ಪ ಅಲ್ಲಾಕತ್ತಂದ್ರೆ ಅವನ ಹೆಂಗೆ ನಮ್ಮನ್ನು ನೋಡ್ತಾನೆ. ಡಾಕ್ಟ್ರ್ ಚಲೋ ನಕ್ಕೋತ ರೋಗಿಗಳನ್ನ ಪ್ರೇಮ ಮಾಡ್ಬೇಕು. ಅವನು ರೋಗ ಇದ್ರೂ ರೋಗ ರೋಗ ಕಾಣಬಾರ್ದು. ಏನು ಅನ್ಬೇಕು, ನಿನಗೇನಾಯಿತು, ಇಲ್ಲಿ ಆಯ್ತು ನಿನಗೆ ಹಿಂಗೆ ಅನ್ಬೇಕು. ಹಂಗೆ ಅನ್ನಂಗಿಲ್ಲ. ಇದ್ರಾಗ ನೀನು ಉಳಿತೀಯಪ್ಪ, ಉಳಿಯೋ ಜಡ ಆಯ್ತಂದ್ರೆ ಅದೇ ಉಳಿತೈತಿ. ಒಂದು ರೋಗಿ ಬತ್ತತ್ತ, ಬಂದು ಹೇಳ್ತತ್ತ, ನನಗೆ ಚುಚ್ಚು ಮುದ್ದು ಅಂದ್ರೆ ಪ್ರಾಣ ಹೋದಂಗೆ ಆಗ್ತೈತಿ, ಗುಳಿಗೆ ಅಂದ್ರೆ ಆಗೇ ಬರಂಗಿಲ್ಲ ನನಗೆ, ಆಗ ನಂದ್ರೆ ಹೊಟ್ಟೆ ಆಪ್ರೇಷನ್ ಐತಿ, ಅದು ನೋಡಿ ಸಂಬಳ ಚೆನ್ನಾಗಿ ಮಾಡಂದತ್ತ. ನೀನು ನನ್ನ ಸಂಬಳಕ್ಬೇಕಂದತ್ತ. ಯಾಕಂದತ್ತ, ನಾನು ನಿನ್ನ ಮ್ಯಾಗ ಕಡಿಯಾವ ಈಗ ಅಂದ್ರೆ ಟೇಬಲ್ ಮ್ಯಾಗ ಹಾಕಿದತ್ತ, ಹಾಕಿದ ಹೂವಿನಾರ ತಂದು ಗೂಟಕ್ಕೆ ಹಾಕಿದತ್ತ. ಅದ್ರ ಹೋಗಿ ಕೇಳ್ತ, ಯಾಕೆ ಅದು ಹೂವಿನಾರ ಆತತ್ ಕೇಳ್ತತ್ತ. ನೋಡು ಆಪರೇಷನ್ ಬರೋಬ್ಬರಿ ಆತು, ನಾ ಹಾಕೋತನ, ಹೋದೆ ಅಂದ್ರೆ ನಿನಗೆ ಹಾಕ್ತನ ಅಂದತ್ತ. ಮತ್ತು ಅದು ಹೆಂಗೆ ಉಳಿತಿದೆ ಅವಾಗ ಹಾರ್ಟ್ ಕರಕ ಆತತ್ತ. ಅವ್ರು ಡಾಕ್ಟ್ರ್ ಅಂತ ಡಾಕ್ಟ್ರ್ ಅಂತಾರೆ ಏನ್ರಿ? ಒಬ್ಬ ಡಾಕ್ಟ್ರು ಹುಡುಗ ಮುಂಜಾನೆ ವಾಕಿಂಗ್ ಹೋದಾಗ ಡಾಕ್ಟ್ರು ವಾಕಿಂಗ್ ಹೋಗಿದ್ರತ್ತ. ಹುಡುಗ ಬತ್ತತ್ತ ಎದುರಿಗೆ, ಏನೋ ನಿಮ್ಮ ಅಪ್ಪಗೆ ನಮ್ಮ ದವಾಖಾನೆ ಹೋದ ಆರಾಮಾಗೈತಿ, ಈಗ ಆರಾಮಾಗೈತಿ ಹೆಂಗೈತಿ ಅಂದತ್ತ. ಆರಾಮಾಗೈತಿ ರೀ, ಆರಾಮಾಗಿತ್ತು ರೀ ನಿಮ್ಮ ದವಾಖಾನೆ ಬರ್ತಕ ನಿಮ್ಮ ಬಿಲ್ ಕೇಳಿ ಹಾರ್ಟ್ ಆಗಿ ಹತ್ತು ಹೋತ್ರಿ ಅಂದತ್ತ. ಅಂದ್ರೆ ಡಾಕ್ಟ್ರ್ ಅಂತಾರೆ. ಡಾಕ್ಟ್ರನ್ನ ಹೆಂಗಿರ್ಬೇಕು? ಹಣ ಕಿಸೆ ಪಾಕೆಟ್ ಕಾಣಬಾರ್ದು, ರೋಗ ಕಾಣಬೇಕು. ಗುರುಗಳಿಗೆ ಏನು ಕಾಣಬೇಕು? ಜ್ಞಾನ, ಅಜ್ಞಾನ ತೆಗಿಬೇಕು, ಜ್ಞಾನವನ್ನು ಹಾಕಬೇಕು. ಅವ್ನು ಗುರು. ಹಂಗೆ ಕೊಟ್ಟ ಗುರು. ಅದಕ್ಕೆ ಹೇಳ್ತಾರೆ ಭಗವದ್ಗೀತಾದಾಗ, ನಾ ಯಾವ ಗುರುವಿನ ಕಡೆ ಹೋಗ್ಲಿ ಅಂತ ಕೇಳ್ತಾನೆ ನಾವು. ಯಾಕಡೆ ಹೋಗ್ಬೇಕು? ಯಾರು ನನ್ನ ತಾಪವನ್ನು ಕಳೀತಾರ? ತಾಪ ಕಳೆಯೋರು ಬೇಕಲ್ಲ, ತಾಪ ಹಾಕೋರು ಇದ್ರಂದ್ರೆ. ಏನೋ ಒಬ್ಬ ಲಾಟ್ರಿ ಹತ್ತಿತ್ತತ್ತ, ಲಾಟ್ರಿ ಹತ್ತ ನಾವು ಗರೇ ಅದು ಇತ್ತತ್ತು, ಹಾಟಿಂದ ಸೆಕ ಇತ್ತತ್ತು. ಆಕೆ ಆಕೆಗೆ ಗಂಡನೂ ಉಳಿಬೇಕು, ಹಣನೂ ಬೇಕತ್ತೆ ಮಠಕ್ಕೆ ಬಂದತ್ತ. ಮಠಕ್ಕೆ ಒಂದು ಗುರುಗಳ, ನನ್ನ ಗಂಡಗೆ ಲಾಟ್ರಿ ಹತ್ತೈತಿ ಹತ್ತು ಲಾಖ, ಅದಕ್ಕೆ ನನಗೆ ರೊಕ್ಕನೂ ಬೇಕು, ನಮ್ಗೆ ಹಣ ಉಳಿಬೇಕು, ಗಂಡನೂ ಬೇಕು, ಹಂಗೆ ಹೇಳ್ರಿ ಅಂದತ್ತು. ಕರ್ಕೊಂಬ ಮಠಕ್ಕೆ ಅಂದ್ರತ್ತು. ಮಠಕ್ಕೆ ಬಂದತ್ತ ಇಬ್ರು ಕೂಡ ಕೂತ್ರತ್ತು. ಏನೋ ಲಾಟ್ರಿ ಟಿಕೆಟ್ ತೆಗೆದಿ ಎತ್ತಲ್ಲ ಅಂದ್ರತ್ತು. ಹೌದ್ರಿ ಗುರುಗಳ ತೆಗೆದನ್ರಿ ಅಂದತ್ತು. ಏನಪ್ಪ ಒಂದು ಲಾಖ ಹತ್ತಿರ ಏನು ಮಾಡ್ತೀವೋ ಅಂದತ್ತು. ಏನು ರೀ ಕೊಡ್ತೋದು ಏನೈತಿ ಎಲ್ಲ ಕೊಟ್ಟು ತಣ್ಣ ಕುಡ್ತೀನಿ ರೀ ಅಂದತ್ತು. ಏನು ಹೇಳಕ್ಕೆ ಬಿಡುದಿಲ್ಲ, ಐದು ಲಾಖ ಹತ್ತಂದ್ರೆ ಅಂದತ್ತು. ಐದು ಲಾಖ ಹತ್ತಿ ಒಂದು ತೋಟ ತೊಗೊಂಡು ಹೊಲ ಮಾಡ್ಕೊಂಡು ಆರಾಮ ತೋಟದಾಗ ಇರ್ತೀನಿ ರೀ ಅಂದತ್ತು. ಹೇಳಕ್ಕೆ ಬರುದಿಲ್ಲ, ಬಾಗಿ ಜೊತೆ ಬಂದ್ರೆ ಬಂದ ಬರ್ತಾಳೆ, ಹತ್ತು ಲಾಖ ಬತ್ತಂದ್ರೆ ಅಂದತ್ತು. ಐದು ಲಾಖ ನಿಮ್ಗೆ ಕೊಡ್ತೀನಿ ರೀ ಅಂದತ್ತು. ಹಾಂ, ಅದು ಗುರುಗೆ ಹಾಟ ಆತತ್ತು. ಹಂಗಾದ್ರೆ ಗತಿ ಹಂಗೆ ಗುರು ಏನಿರ್ಬೇಕು ಅಂದ್ರೆ ಜ್ಞಾನದ ಕಣ್ಣಿರ್ಬೇಕು. ಅವ ಏನು ಕಾಣ್ಬೇಕು? ಜ್ಞಾನವೇ ಕಾಣ್ಬೇಕು. ನಮ್ಮಲ್ಲಿ ಏನಿರ್ಬೇಕು? ಭಕ್ತಿಯಲ್ಲಿ ಏನಿರ್ಬೇಕು? ಪ್ರೇಮ, ಭಕ್ತಿ ಇರ್ಬೇಕು. ಭಕ್ತಿ ಅಂದ್ರೆ ನಮ್ಮದು ಬೇರೆ. ಭಕ್ತಿ ಅಂದ್ರೆ ಏನು? ನಮ್ಮ ಲಾಭ ಆಗ್ತಿತ್ತು ಅಂದ್ರೆ ಭಕ್ತಿ, ಅದು ಅಲ್ಲ. ಭಕ್ತಿ ಅಂದ್ರೆ ಕೊಡ್ತಿರ್ತೈತಿ, ಬೇಡಂಗಿಲ್ಲ. ಒಬ್ಬ ಹನುಮಂತೇವ್ರಿಗೆ ಹೋದತ್ತ, ಹೋಗಿ ಒಂದು ಊದಿನ ಕಡೆ ಹೆಚ್ಚಿ ಬೆಳಗ್ಗೆ ಹೇಳಿದತ್ತ, ಹನುಮಂತ ದೇವರ ನಾನು ಲಗ್ನ ಆಗ್ಬೇಕಂತ ಇಚ್ಛೆ ಐತಿ, ನಿನ್ನ ಗುಡಿಗೆ ಭಾಳ ಒಂದು ಹೆಣ್ಮಕ್ಳು ಬರ್ತಾರೆ, ಒಬ್ಬ ಚಂದಂತ ಹೆಣ್ಮಕ್ಳನ್ನ ತೆಳ್ಳಗ ಎತ್ತರ ಇದ್ದು ಒಂದು ಕನ್ಯಾ ನೋಡು ಅಂದತ್ತ. ಹನುಮಂತ ದೇವ್ರಂತ ಅಷ್ಟು ಚಂದ ನಾನು ಹಾಕಲಿ ನಿನಗೆ ಯಾಕೆ ಕೊಡ್ಲಿ ಅಂದತ್ತ ಅವ. ಮತ್ತು ಹಂಗೆ ಅವನ ಗಂಟು ಬಿದ್ದ ಗತಿ ಹಂಗೆ? ದೇವ್ರನ್ನ ಬೆನ್ನು ಹತ್ತಿದ್ರ ಮುಂದೆ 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 ಗತಿ ಹಂಗೆ? ಅದಕ್ಕೆಲ್ಲ ದೇವ್ರ ಬಳಿ ಬೇಡುವ ಅದಾವು. ಅದಕ್ಕೆ ಗುರು ಏನಿರಬೇಕು ಅಂದ್ರೆ ಜ್ಞಾನವೇ ಅವನ ಕಣ್ಣಿಗೆ ಕಾಣಬೇಕು. ಅಜ್ಞಾನ ತೆಗೆದು ಹಾಕುವಂಥ ಗುರು ಇದ್ದ ಅಂದ್ರೆ ನಮಗೇನಾಗ್ತದೆ? ಮುಕ್ತಿ ಆಗ್ತದೆ. ಇಂಥ ಗುರು ಅಂತ ಗುರುಗಳು ಇರ್ಬೇಕು. ನಿಮ್ಮ ಗುರುಗಳು ಭಾಳ ಜ್ಞಾನಿಗಳದಾರ, ಮತ್ತು ಭಾಳ ಅಧ್ಯಯನ ಮಾಡಿ ಮಾಡಿದವ್ರದಾರ, ಮತ್ತು ನೋಡ್ಲಕ್ಕೂ ಚಂದ ಅದಾರ, ಕೆಂಪು ನಮ್ಗತೆ ಇಲ್ಲ, ಕೆಂಪು ಅದಾರ.
ಹಾಗಾಗಿ ನೋಡಿ ಸುಂದರ ಚಂದ ಗುರುಗಳು ಮಾಡ್ಕೊಂಡ್ರಿ. ಮತ್ತು ತುಲಾಭಾರ ಕಾರ್ಯಕ್ರಮ ಇಟ್ಕೊಂಡ್ರಿ. ನಾವೊಂದು ಅರ್ಧ ಅದ್ರಾಗ ಮಾಡಿಲ್ಲ ತುಲಾ, ಅರ್ಧ ಅರ್ಧ ಅವ್ರ ಕೂಡ ಅರ್ಧ ನನಗೆ ಮಾಡ್ರಿ. ಅದಕ್ಕೆ ಏನು ಗುರುಗಳು ಸಿಕ್ಕಾರು ಅಂದ್ರೆ ಅದು ಪುಣ್ಯ ಬೇಕದು. ಈಗ ಎಲ್ಲರಿಗೂ ಗಂಡ ಚಲೋ ಸಿಗುತ್ತೆ, ಎಲ್ಲರೂ ಚಲೋ ಸಿಗುತ್ತಾವ, ಚಲೋ ಸಿಗುವುದಿಲ್ಲ. ಅವಾಗ ಏ ಅಕ್ಕನ ಮಗಳನ್ನ ಅಕ್ಕ ತಮ್ಮ ಕಪ್ ಕಪ್ಪ ಅದಕ್ಕೆ ಮ ತನ್ನ ಮಗಳನ್ನ ಕೊಟ್ಟಿದ್ಲತ್ತ. ಒಳ್ಳೆ ಒತ್ತ ಅದನ್ನೋದು ಆಗತ್ತ ಆಕೆ ಅನ್ನೋದು ಒತ್ತಾಯಪೂರ್ವಕ ಮದುವೆ ಮಾಡಿಲ್ಲತ್ತ. ಒತ್ತಾಯಪೂರ್ವಕ ಮದುವೆ ಮಾಡಿ ಆರತಿ ಬೆಳಗ ಆರತಿ ಬೆಳಗುವ ಮುಂದೆ ಆಕಿ ತಾಪಾಗಿತ್ತತ್ತ. ಆರತಿ ಮಾಡಿ ಗಂಡ ಹೆಸರು ಅಂದ್ರತ್ತ, ಉಗಾದಿ ಕತ್ರಿ ಗೋಧಿ ಬಿತ್ರಿ ನನ್ನ ಗಂಡ ಹೆಸರು ಕೇಳೋರು ಹೆಣ ಎತ್ತಲಿ ಅಂದತ್ತ. ಯಾಕಾಗಿ ತಾಪಾಗಿತ್ತು? ಯಾಕೆ ಒತ್ತಾಯದಿಂದ ಮಾಡಿದ್ರು? ಪ್ರೇಮದಿಂದ ಮಾಡೋದು ಬೇರೆ, ಒತ್ತಾಯದಿಂದ ಮಾಡೋದು ಬೇರೆ. ಅದು ಪ್ರೇಮ ಅನ್ನೋದು ಒಳಗಿಂದ ಉಕ್ಕುತ್ತಿರ್ತೈತೆ ಅದು. ಅದಕ್ಕೆ ಭಕ್ತಿ ಬಿತ್ತು ಅಂದ್ರೆ ಗುರುಗಳ ಬಗ್ಗೆ ಆಗಲಿ ದೇವನ ಬಗ್ಗೆ ಆಗಲಿ ನಮಗಿತ್ತು ಅಂದ್ರೆ ಅದು ನಮ್ಮನ್ನು ಕಾಯ್ತದ. ಒಬ್ಬ ಗುರು ಅಂತ ಭಾಳ ತಾಕತ್ತಿರ್ತದೆ, ಭಾಳ ಅಂದ್ರೆ ಭಾಳ ತಾಕತ್ತಿರ್ತೈತಿ. ಆ ಶಕ್ತಿ ಏನು ಮಾಡ್ತದೆ, ನಮ್ಮನ್ನು ಕಾಪಾಡ್ತೈತಿ. ಹಂಗೆ ನಾವೇನು ಮಾಡುವು ಅಂದ್ರೆ ಚಲೋ ಆಗಲಿ, ನಿಮಗೂ ಚಲೋ ಆಗಲಿ, ನನಗೂ ಚಲೋ ಆಗಲಿ. ಏನು ಹೇಳ್ತಾರೆ, ಮಾರ್ಗಾರಕ್ಕಿ ಕುಂಬಾರಕ್ಕಿ ಹೊಂಟಿದ್ರಂತ. ಅಕ್ಕಿ ಕಾಯಿಪಲ್ಲೆ ಮಾರಕ್ಕಿ, ಮಾರ್ಗಾರಕ್ಕಿ, ಈಗ ಕುಂಬಾರಕ್ಕಿ ಗಡಿಗೆ ಮಾರಕ್ಕಿ, ಗಡಿಗೆ ಗಡಿಗೆ ಹೂ ಮಾಡ್ಕೊಂಡ್ಬರ್ತಿರ್ತ. ಮುಂದೆ ಒಂದು ಕತ್ತಿ ಮಾಡಿದ್ರಂತ. ಕತ್ತಿ ಒಂದೇ ಕತ್ತಿ ಮ್ಯಾಗ ಒತ್ತಾಡಿ ಗಡಿಗೆ ಹೇರಾಕ್ಯತ್ತ, ಅವ್ರು ಕಾಯಿಪಲ್ಲೆ ಹೇರಾಕ್ಯತ್ತ. ಕುಂಬಾರಕ್ಕಿ ಗಡಿಗೆ ಹೇರಾಕ್ಯತ್ತ, ಮಾರ್ಗಾರಕ್ಕಿ ಕಾಯಿಪಲ್ಲೆ ಹೇರಾಕ್ಯತ್ತ. ಇಬ್ರು ಕೂಡ ಮಾರ್ಕೊಂಡು ಬರ್ತಿದ್ರಂತ. ಒಂದಿನ ಗಡಿಗೆ ಕಡೆ ಮಾರ್ಗಾರಕ್ಕಿ ಆದ್ಲತ್ತ, ಕಾಯಿಪಲ್ಲೆ ಕಡೆ ಕುಂಬಾರಕ್ಕಿ ಆದ್ಲತ್ತ. ಆಗ ಅರ್ಧ ಬಿದ್ದೆ ಮಾತು ಬದಲ ಅರ್ಧ ಬಿದ್ದೆ ಆದ್ರತ್ತ. ಅದರ ಬದಲಿ ಆಗಾನ ಒಂದೊಂದು ಗಜ್ರಿಕಾಯಿ ಪುಡಕಾಯಿ ಬೀಳಾಕತ್ತಿದ್ವು ಅತ್ತ ಆಕಿ ಬೀಳ್ತಾವತ್ತು ಹೇಳ್ಬೇಕಿರಿ ಕುಂಬಾರಕ್ಕಿ, ನಾವೇ ನನ್ನ ಅಕ್ಕಿ ಹೋದ ಬೀಳಲಿಲ್ಲ ಅಂದತ್ತ. ನಾನು ಇದ್ರೆ ಹೇಳ್ತೀನಿ, ಅಕ್ಕಿ ಹೋದತ್ತ ಮಾತು ಹಚ್ಚಿದ್ಲತ್ತ, ಮಾತು ಬೇಕಾದ್ರೆ ಮಾತಾಡಕತ್ತಿದ್ಲತ್ತ. ಒಂದೊಂದು ಒಂದೊಂದು ಒಂದು ಬೀಳ್ಕೋತ ಆ ಕಡೆ ವಜನ ಈ ಕಡೆ ವಜನ ಹೆಚ್ಚಾಗ್ತದೆ, ಆ ಕಡೆ ಎಲ್ಲ ಖಾಲಿ ಆಗ್ತತ್ತ, ಟಪ್ಪದ ಒಟ್ಟು ಒಟ್ಟು ಗಡಿಗೆ ಹೊಡೆದು ಹೌದು. ಏನಾಯ್ತು? ಆಕೆ ನಾಲ್ಕು ಬೆಣ್ಣೆ ಮೆಂತೆ ಪಲ್ಯ ಉಳಿದು ಮೆಂತೆ ಪಲ್ಯ ಹೋಗಿ ಮಾಡ್ಕೊಂಡು ಬಂದ್ಲು. ಕಡಿಮೆ ಬಂದ್ಬಿಟ್ಟು ಈಕಿ ಒಟ್ಟು ಗಡಿಗೆ ಹೊಡ್ಕೊಂಡು ಮನೆಗೆ ಬಂದತ್ತು. ಅವ್ರು ಕೆಟ್ಟಾಗಲಿ ನಮಗೆ ಚಲೋ ಆಗಲಿ ಅಂದ್ರೆ ಆಗೋದಿಲ್ಲ ಅದು. ಅದಕ್ಕೆ ಹೇಳ್ತಾರೆ ಬಸವಣ್ಣವ್ರು ಹೇಳ್ತಾರೆ, ದೇಹವೇ ದೇವಾಲಯ, ಕಾಲೇ ಕಂಬ, ದೇಹವೇ ದೇಗುಲ, ಇದೇ ನಮ್ಮ ಕಳಕ. ಅದಕ್ಕೆ ಏನು ಮಾಡೋದು ಅಂದರೆ ಇದನ್ನು ಈ ಗುಡಿ ಮಂಟಪ ಇಂಜಿನಿಯರ್ ಕಟ್ತಾನೆ, ಇದನ್ನು ಪರಮಾತ್ಮ ಕಟ್ಟಿಕೊಟ್ಟಾನ. ಇದು ನಮ್ಮ ಗುಡಿ, ನಮ್ಮ ಕೈಯಾಗಿರೋದು. ಇದಕ್ಕೇನು ಹಾಕಬೇಕು ಅದನ್ನು ಹಾಕಬೇಕು. ಎಷ್ಟೊತ್ತಿಗೆ ಹಾಕಬೇಕು, ಹೆಂಗೆ ಹಾಕಬೇಕು, ಇದು ತಂಬಾಕು ಹಾಕೋದು, ಗುಟ್ಕ ಹಾಕೋದು, ಬಾಟ್ಲಿ ಹಾಕೋದು, ಕೋಳಿ ಹಾಕೋದು ಮಾಡಬಾರ್ದು. ಏನು ಹಾಕಿದ್ರೆ ಗುಡಿಗೆ ಇರ್ತೈತಿ, ಅದನ್ನು ಇದನ್ನು ಕಾಯ್ಕೋತ ಹೋಗ್ಬೇಕು ನಾವು.
ಅದಕ್ಕೆ ಹೇಳ್ತಾರೆ, ಮದ್ಯಪಾನವ ಮಾಡಿ ಇದ್ದುದ್ದೆಲ್ಲವ ನೀಗಿ ಎದ್ದು ಬರುವವನ ಕದ್ದಾಡಿಗೆ ಸಂತಾನ ಎದ್ದು ಹೋಗುವುದು ಸರ್ವಜ್ಞ. ಕುಡಿಬಾರ್ದು ಮನಿ ಅಂದರೆ ಕುಡಿಬಾರ್ದು. ಅಪ್ಪಗಳು ಹೇಳ್ತಿದ್ರು ಹಿಂದೆ ಅಪ್ಪಗಳು, ಯಾವ ದೇವರು ಬೇಡ, ದಿಂಡ್ರು ಬೇಡ, ಏನೂ ಬೇಡ, ಮನೆ ಒಳಗೆ ನಕ್ಕೋತ ಇರೋದು, ಚಲೋ ಆಹಾರ ತಗೊಳ್ಳೋದು, ಒಟ್ಟು ಕೂಡಿ ಊಟ ಮಾಡೋದು, ನಕ್ಕೋತ ಊಟ ಮಾಡೋದು, ಇಟ್ಟಿದ್ರೆ ಮುಗೀತಲ್ಲ. ಅವು ದಿನ ಕುಡಿದು ಬರ್ದು, ಒಬ್ಬ ದಿನ ಕುಡಿದು ಬರ್ತಿದ್ದತ್ತ ಮನ್ಯಾಗ ಜಗಳ ಜಗಳ. ಮತ್ತೆ ಒಂದು ಕುಡ್ಕುಡು ಮನೆ ಹೆಂಗಿರ್ತಾವೆ, ಒಂದಿನ ಕುಡಿದು ಬಂದತ್ತ, ಮಕ್ಕೊಂಡತ್ತ, ಮುಂಜಾನೆ ಎದ್ದತ್ತ, ಜಳಕ ಮಾಡಿ ಜಗಲಿ ಮ್ಯಾಗ ಹೋಗಿ ವಿಭೂತಿ ಹತ್ಕೊಂಡು ಬಂದು ಹೆಂಡತಿ ಪಾದನ ಬಡ್ದತ್ತ, ನಿನ್ಕೊಂಡು ನಾ ಕುಡಿದು ಬಿಟ್ಟು ಅಂದತ್ತ. ಒಂದು ಅರ್ಧ ಗಂಟೆ ಕಟ್ಟಿ ಮ್ಯಾಗ ಕೂತು ಎದ್ದು ಹೋದತ್ತ. ಅವ್ನು ಹೋದ ಅರ್ಧ ಗಂಟೆ ಆಗ ಅಳ್ಳಾಕತ್ತಿಲ್ಲತ್ತ, ಅಳಾಡ್ಕೊಂಡು ಯವ್ವ ನನ್ನ ಹಣಿ ಬರ, ಯವ್ವ ನನ್ನ ಹಣಿ ಬರ ಅಂತೇಳಿ. ಮಗಳ ಮನೆ ಅಜ್ಜಿ ಬಂದತ್ತ, ಯಾಕೆ ಯಾಕೆ ಅಳ್ತಿ, ನನ್ನ ಗಂಡ ಕುಡಿದು ಬಿಡ್ತಾನಂದ, ಮತ್ತು ಬಿಟ್ಟರೆ ಚಲೋ ಅಲ್ಲ ಕೊಡಿ, ನಿಮ್ಮ ಮನ್ಯಾಗ ರಾಮಾಯಣ ಮಹಾಭಾರತ, ನಿಮ್ಮ ಮನ್ಯಾಗ ನಾ ಕೈ ಆಗೈತಿ, ಮತ್ತು ಬಿಟ್ಟರೆ ಚಲೋ ಅಲ್ಲ ಅಂದತ್ತ. ಬಿಟ್ಟಿದ್ದ ಮೂಲತ ಯವ್ವ ತಳಾಕತ್ತಿದ್ಲತ್ತ, ನೀನು ಅಳುದ್ರೆ ಮಾಡ ಹೇಳುದ್ರೆ ಮಾಡ ಅಂದತ್ತ ಆಕಿ. ಏನು ಹೇಳಿ ಹೊತ್ತು ಮಾಡಿ ಕುಡಿದು ಬಂದ, ಮಕ್ಕೊಂಡ, ಮುಂಜಾನೆ ಎದ್ದ, ಜಳಕ ಮಾಡಿದ, ವಿಭೂತಿ ಹತ್ಕೊಂಡ ಬಂದು ನನ್ನ ಪಾದ ಬಡ್ದವ, ಇನ್ನು ನಾ ಕುಡಿದು ಬಿಟ್ಟಿನತ್ತ. ಒಂದು ಅರ್ಧ ಗಂಟೆ ಕಟ್ಟಿ ಕೂತು ಎದ್ದು ಹೋದ. ಅವ್ನು ಹೋದ ಅರ್ಧ ಗಂಟೆ ಮ್ಯಾಗ ನನ್ನ ಕಾಲು ಕಡೆ ನೋಡ್ಕೊಂಡು ನಾನು ಎರಡು ಕಾಲಾಗಿನ ಚೈನ ಹೋದಾನ ಯವ್ವ ತಳಾಕತ್ತಿದ್ದ. ಒಮ್ಮೆ ಚಟ ಬಿತ್ತು ಮುಗಿತಾವ. ಅದಕ್ಕೆ ನಾವು ಏನು ಮಾಡೋದು? ಭಕ್ತಿ ಮಾಡೋದು. ಭಕ್ತಿ ಅಂದ್ರೆ ಒಬ್ಬ ಹೆಣ್ಮಕ್ಳು ಚಂದನ ಗಂಡಗೆ ಬೇಯಕ್ಕೆತ್ತ, ಮುಂಜಾನೆ ಬೇಗ ಚಾಲು ಮಾಡಿದ್ರೆ ಹೊತ್ತು ಮುಂತಾಗ ಬೇಯಕ್ಕೆತ್ತ. ಮುಂಜಾನೆ ಎದ್ದು ತಾಳಿ ತೊಗೊಂಡು ಕಣ್ಣಿಗೆ ಹಚ್ಕೊಂಡು ಹಣಿಗೆ ಹಚ್ಕೊಂಡು ಅಮ್ಮ ಬರ ಕೊಡ್ತಿದ್ಲತ್ತ. ಹುಡುಗ ಕೇಳ್ತತ್ತ, ಮಮ್ಮಿ ಚಂತನ ಅಪ್ಪ ಅಪ್ಪ ಕಡೆ ಬೇಯ್ತಿ, ಮತ್ತು ಮುಂಜಾನೆ ತಾಳಿ ಯಾಕೆ ನಮಸ್ಕಾರ ಮಾಡ್ತೀಯ ಅಂತ ಕೇಳ್ತತ್ತ. ನನ್ನ ಆಟೆ ಆರು ವರ್ಷ ಬಂಗಾರ ತಾಳ್ತೀವಿ, ಬಂಗಾರಕ್ಕೆ ಮಾಡ್ತಾನೆ ಅವ ಅಂತ. ಪ್ರೇಮ ಎದ್ರ ಮ್ಯಾಗ? ಬಂಗಾರ ಮ್ಯಾಗ. ನಮಗೂ ಹೆಂಗೈತೆ ಸಂಕುಚಿತ ಐತಿ. ಮನ್ಯಾಗ ಹೇಳ್ತಾ ಒಂದು ಮಗು ಹುಟ್ಟಬೇಕಾಗಿತ್ತು ಅಂದ್ರೆ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮರು ಇದ್ರು ಅಂದ್ರೆ ಆ ಮನ್ಯಾಗ ಮಗು ಹುಟ್ಟಿತು ಅಂದ್ರೆ ಚೆನ್ನಾಗಿ ಬೆಳಿತೈತಿ. ಇಬ್ಬರೇ ಇದ್ದಾಗ ಹುಟ್ಟಿತಂದ್ರೆ ಹೆಂಗೆ? ಕರೀವ್ರು ಹಂಗಿಲ್ಲ, ಯಾರೂ ಬೇಡ. ಏನೋ ಹೇಳ್ತಾರೆ, ಗಂಡನ ಕೂಡ ಮಕ್ಕೊಂತಿದ್ರು, ಗಂಡನ ಕೂಡ ಮಕ್ಕೊಂಡಿದ್ರತ್ತ. ರಾತ್ರಿ ಫೋನ್ ಬತ್ತತ್, ಹಲೋ ಅಂದತ್, ಹಲೋ ಅಂದತ್ತ ಅಂದು ಹೆಂಡತಿ ಹೇಳ್ದತ್, ಅವ್ವ ಬಂದಾಳ ಅವ್ವ ಬಂದಾಳ ಅಂದತ್. ಹೇಳಿದ್ರಿ ರಾತ್ರಿ ಯಾರು ಅಡುಗೆ ಮಾಡ್ಬೇಕು, ಊರಾಗಿಲ್ಲ ಅಂತ ಹೇಳಂದತ್. ಮತ್ತು ಹಲೋ ನಾವು ಊರಾಗಿಲ್ಲ ಬೇರೆ ಊರಾಗದೀವಿ ಅಂತ ಹೇಳಿದತ್. ಅದು ಮುಂದೆ ಕೇಳ್ಕೊತ ಬಳ್ಕೊತ ಹೋತತ್. ಹೆಂಡತಿ ಅರ್ಧ ಗಂಟೆ ಆಗೋಣ ನಮ್ಮವ್ವ ಬೇರೆ ಬರಾಕಿದ್ಲ, ನಮ್ಮ ತಾಯಿ ಬೇರೆ ಬರಾಕಿದ್ಲ ಅಂದತ್ತ. ಬಂದಕ್ಕೆ ನಿಮ್ಮ ತಾಯಿನ ಅಂದತ್ತ. ಮತ್ತು ಹೇಳಿಲ್ಲ ಯಾಕ್ರಿ ಅಂದ ಅಂದತ್ತ. ಮತ್ತು ಏನು ಹೇಳ್ಬೇಕು, ಅವ್ವ ಬಂದಾಳ ತಟ ನಾನು ನಮ್ಮ ಅಂದ್ರೆ ನಿಮ್ಮ ಬಂದಿಲ್ಲ ನಾನು, ನೀವು ಹೋಗೋಣ ಹಚ್ವಾಟ್ನ ಅಂದತ್ತ. ಅಂದ್ರೆ ನಮ್ಮ ಆದ್ರೆ ಬರಬಾರ್ದು, ನಿಮ್ಮ ಬರ್ಬೇಕನ್ನೋದು ಕೇಳಿದತ್ತ. ನಮ್ಮಲ್ಲಿ ಹೆಂಗದ ಭೇದದ. ಭೇದದಿಂದ ನಮಗೇನು ಅನ್ನ ಕುಡಿಲಾಕ ತಿನ್ಲಾಕ ಬರಲಿಲ್ಲ. ಎಲ್ಲರೂ ಬರೋದು ಅದು ಎದಕ್ಕೆ? ಒಂದು ಐದಕ್ಕೆ. ಎದಕ್ಕೆ ಬರ್ತಾರೆ?
ಹಣ ಗಳಿಕೆ ಮಾಡಿ ಕೋಟಿಗಟ್ಟಲೆ ಮಾಡಿ ಭಾಳ ಮಾಡಿ ಇಟ್ಟು ಓಡಕ್ಕೆ ಬರ್ತಾರೆ. ಇನ್ನು ಕೆಲವು ಜನ ಒಂದಲ್ಲ ನೂರಾರು ಲಗ್ನ ಆಗಿ ಆರಾಮ ಇರ್ಬೇಕಂತ ಬರ್ತಾರೆ. ಆ ಬಳಿಕ ಭೂಮಿ ಭಾಳ ಮಾಡಿ ರಾಜ್ಯ ಗೆದ್ದು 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 ಭಾಳ ಭೂಮಿ ಮಾಡ್ಲಕ್ಕ ಬರ್ತಾರೆ. ಇಲ್ಲ ಕುಡಿಯೋ ಕಡೆ ಬಂದಿರ್ತಾರೆ, ತಿಲ್ಲಾ ಕಡೆ ಬಂದಿರ್ತಾರೆ. ಬೋರ್ದ ಒಂದು ಐದಕ್ಕೆ ಅಲ್ಲಮ ಪ್ರಭು ಅದಕ್ಕೆ ಬರಲಿಲ್ಲ, ಭಕ್ತಿ ಮಾರ್ಗ ಹೇಳಕ್ಕೆ ಬಂದ. ಜ್ಞಾನ ಎದಕ್ಕೆ ಬರ್ತಾರೆ ಜ್ಞಾನಿಗಳು? ಜ್ಞಾನ ಜ್ಞಾನವನ್ನು ಹೇಳಿ ಭಕ್ತಿ ಮಾರ್ಗವನ್ನು ತುಂಬಿ ದಾರಿ ತೋರ್ಸಕ್ಕೆ ನಮಗೆ ಬರ್ತಾರೆ. ಈಗ ಮನೆ ಮನೆ ಬಂದ್ರೆ ಸಿದ್ದೇಶ್ವರಪ್ಪಗಳು ಬಂದ್ರೆ ಅರವತ್ತು ಅರವತ್ತೈದು ವಯಸ್ಸು ತನಕ ಬಿಟ್ಟು ಬಿಡಾರ್ದ ಪ್ರವಚನ ಮಾಡಿದ್ರು, ಟೈಮ್ ಫ್ರೀ ಮಾಡಿದ್ರು. ಮತ್ತು ಏನು ಕೊಟ್ಟರು ಅಂದ್ರೆ ಭಾಳಷ್ಟು ಜ್ಞಾನವನ್ನು ಕೊಟ್ಟು ಹೋದ್ರು. ಎಷ್ಟು ಕೊಟ್ಟು ಹೋದರು ಅಂದ್ರೆ ಉಂಡವರ ಪವಿತ್ರ. ಆಗ ಜ್ಞಾನಿಗಳು ಏನು ಮಾಡ್ತಾರೆ? ಕೊಟ್ಕೋತ ಹೋಗ್ತಾರೆ. ಎಲ್ಲ ಎದಕ್ಕೆ ಬರ್ತಾರೆ? ಜ್ಞಾನಿಗಳು ಎದಕ್ಕೆ ಬರ್ತಾರೆ? ಜ್ಞಾನ ಕೊಡ್ಲಾಕ ಬರ್ತಾರೆ. ನಾವು ಎದಕ್ಕೆ ಬರ್ತೀವಿ? ಇವು ಐದಕ್ಕೆ ನಾವು ಬಂದಿರ್ತೀವಿ. ಒಂದಿನ ಒಂದು ಕಡೆ ಬಂದಿರ್ತೀವಿ. ಯಾಕೆ ಬಂದ್ವಿ ಮೈಂದ? ಎದಕ್ಕೆ ಬಂದು ಯಾಕೆ ಬಂದ್ವಿ? ಯಾಕೆ ಬಂದ್ವಿ ಹೇಳ್ತಾಳೆ, ಹಣ್ಣು ಹರಿದ ಬಳಿಕ ಹಣ್ಣು ಹರಿದ ಬಳಿಕ ಅದು ನಾರು ತೆರೆದಡೇನು, ಮಣ್ಣು ಬಿಟ್ಟು ಬಳಿಕ ಅದು ನಾರು ಬಿತ್ತಿದಡೇನು, ಹೆಣ್ಣು ಬಿಟ್ಟು ಬಳಿಕ ಆಕೆ ನಾರು ಕುಡಿದಡೇನು, ಚೆನ್ನ ಮಲ್ಲಿಕಾರ್ಜುನ ಒಡೆದ ಕಾಯ ನಾಯಿ ತಿಂದರೇನು, ನೀರ ಕುಡಿದರೇನು. ಒಡೆದ ಬಳಿಕ ಮುಗೀತಾರೆ, ಕೆಲಸ ಆತು ಮುಗೀತು. ಏನಾಯ್ತು? ಪತ್ತೋಳಿ ಊಟಕ್ಕೆ ಕೊಡ್ತಾರೆ, ಪತ್ತೋಳಿ ಊಟ ಮಾಡ್ತೀವಿ, ತಿಪ್ಪಿಗೆ ಹಾಕಿವಿ. ಯಾಕೆ ಊಟ ಮಾಡೋಕ್ಕಿಂತ ಮೊದಲು ಹಾಕ್ತೀವೋ? ಇಲ್ಲ, ಊಟಕ್ಕಿಂತ ಮೊದಲು ಹಾಕಬಾರ್ದು. ಮತ್ತು ಊಟಾಗ ಹಾಕ್ಬೇಕು ತಿಪ್ಪ್ಯಾಗ. ಮೊದಲು ಪತ್ತೋಳಿ ತಿಪ್ಪ್ಯಾಗ ಹೋದ್ರೆ ಊಟ ಮಾಡು. ಮೊದಲು ಪತ್ತೋಳಿ ತೊಗೋಬೇಕು, ಊಟ ಮಾಡಬೇಕು, ತಿಪ್ಪಿಗೆ ಚೆಲ್ಲಬೇಕು. ಹಂಗೆ ಚೆನ್ನ ಮಲ್ಲಿಕಾರ್ಜುನ ಒಳದ ಬಳಕ ಇದು ನಾಯಿ ತಿಂದ್ರೆ ಏನು, ನೀರು ಕುಡಿದ್ರೆ ಏನು? ದೇವಿಗೆ ಅಷ್ಟು ಯಾಕೆ ಅಭಿಮಾನ? ಹಣ್ಣು ಹರಿದು ನಾವು ತಿಂದೀವಿ, ಹೊಟ್ಟೆ ಹಕದೈತೆ, ಒಂದೆರಡು ಹಣ್ಣು ತಿಂದೀವಿ, ನಾವು ತಿಂದು ಹೊಂಟೀವಿ. ಮತ್ತು ಹಿಂದಿಂದ ಆ ಬಳಿಕ ಹಣ್ಣು ಯಾರು ಏರ್ಯಾರ ಗಿಡ, ಮತ್ತು ಯಾರು ಹರಿದ್ರು, ನಮ್ಗೆ ಯಾಕೆ? ನಾವು ಹಣ್ಣು ತಿಂದೀವಿ, ಮುಗೀತು. ಹೊಲ ಮಾರೀವಿ, ಅವ್ರು ಏನು ಬಿತ್ತ್ಯಾರು, ಹೆಂಗೆ ಬಿತ್ತ್ಯಾರು, ಏನು ಬಿತ್ತ್ಯಾರು, ಎಟ್ಟೆಟ್ಟು ಬತ್ತು, ಮಾರೇ ಬಿಟ್ಟಿವಿ ಅದು ಹೊಲ. ಆ ಹೊಲ ತೊಗೊಂಡು ಏನು ಮಾಡೋದು? ಮಾರೀವಿ, ಮುಗೀತು, ಮುಗೀತು. ಹೆಣ್ಣು ಬಿಟ್ಟ ಬಳಿಕ ನಾವು ಲಗ್ನ ಅವತ್ತು ವಾಲತ್ತು ಬಿಟ್ಟಿವಿ, ಅವ್ರು ಮತ್ತೊಬ್ಬನ ಆಗಿ ಹೋದ್ರೆ ಆ ಬಳಿಕ ಆ ಕೆಟ್ಟ ಹಡದ್ಲು, ಈ ಹಂಗದಾಳ, ಯಾಕೆ ಹೆಣ್ಣು ಯಾವ ಗಂಡ ಯಾವ ತೊಗೊಂಡು ಏನು ಮಾಡೋದು? ಬಿಟ್ಟು ಬಿಟ್ಟೈತಿ, ಮುಗಿದು ಹೋತು. ಅದಕ್ಕೆ ಚೆನ್ನ ಮಾಲಿಕರು ಅರಿದ ಬಳಿಕ ನಾಯಿ ತಿಂದರೇನು, ನೀರ ಕುಡಿದಡೇನು ತಿಳ್ಕೊಂಡ ಬಳಿಕ ಏನು ದೇಕ್ ಯಾಕಟ್ಟ ಬೆಲೆ?
ಏನು ಮಾಡ್ತಾರೆ? ಗದಿ ಕಟ್ಕೋತಾರೆ, ಮೂರ್ತಿ ಮಾಡ್ಕೋತಾರೆ. ಜ್ಞಾನ ಆತ್ಮದೇವಿ ಎಲ್ಲಿ ಮೂರ್ತಿಗಳಿಲ್ಲ, ದೇವಿ ಇದು ಇಲ್ಲ, ಎಲ್ಲಿಲ್ಲ, ಗದ್ದಿಗಿಲ್ಲ, ಅಲ್ಲಂ ಪ್ರಭುಂದು ಗದ್ದಿಗಿಲ್ಲ. ಮನೆ ಮನೆ ಸಿದ್ದೇಶ್ವರ ಪ್ರಭು ಏನೂ ಬ್ಯಾಡತ್ತ ಹೋದರು, ಏನೊಂದು ಮಾಡಬೇಡತ್ತ ಹೇಳಿದರು. ಗಪ್ ಕೂತಿದ್ರು ಬೇಕಾದಾಗ್ತಿತ್ತು. ಅದಕ್ಕೆ ಅವ್ರು ಹೈಕೋರ್ಟಿಗೆ ಹೋಗಿ ಅದನ್ನೆಲ್ಲ ಕೈ ಮಾಡಿ ಏನೇನು ಬೇಡತ್ತ ಹೋದರು. ಮತ್ತು ಬ್ಯಾಡನೂ ಬೇಕು, ಗದ್ದಿಗೆ ಬೇಕು. ಒಂದು ಗತಿಗೆ ಎರಡು ಗತಿಗೆ ಇದ್ರೆ ಹಾಕಲ್ಲ. ಅದಕ್ಕೆ ಅಪ್ಪ ಒಂದು ಗುಡಿ ಕಟ್ಟ್ರಿ, ಗುಡಿ ಭಾಳ ಆಗಬಾರ್ದು. ಈ ಹೆಂಚಿನ ಮಟ್ಟಕ್ಕೆ ಹೋಗ್ರಿ, ಎಷ್ಟು ಗುಡಿ ಆಗ್ಯಾವ ಅಲ್ಲಿ, ಪೂಜೆ ಮಾಡೋರು ದಿಕ್ಕಿಲ್ಲ, ಬರೀ ಗುಡಿನ ಗುಡಿ ಕಾಣ್ತಾವೆ. ಅದಕ್ಕೆ ದೇವ್ರು ಇರಬೇಕು, ಭಾಳ ಆಗಬಾರ್ದು. ಜಗಲಿ ಮ್ಯಾಗ ಇರ್ಬೇಕು, ಒಂದು ನಾಲ್ಕೈದಾರು ದೇವ್ರು ಇರ್ಬೇಕು, ಅತಿ ಆಗಬಾರ್ದು. ಅವು ಏನೋ ತಾಯಿ ಹೇಳಿದ ಮಗಗೆ, ಯವ್ವ ಊಟಕ್ಕೆ ಕೊಡು ಅಂದತ್, ಪೂಜೆ ಮಾಡು ಊಟಕ್ಕೆ ಕೊಡ್ತಾನೆ ಅಂದತ್ತ ಆಕಿ. ಒಲ್ಲೆ ಯವ್ವ ನಿನ್ನ ದೇವ್ರು ಭಾಳದಾವತ್ತ ಜಗಲಿ ಮ್ಯಾಗ, ನನ್ನ ಕಡೆನ ಆಗೋದಿಲ್ಲ ಅಂದತ್ತು. ಹಂಗಾಗಿ ಊಟಕ್ಕೆಲ್ಲ ಕೊಡಂಗಿಲ್ಲ ಅಂದತ್ತು, ಬಿಡುವಾಗ ಅಂದತ್ತು. ಅವ್ರ ಅಕ್ಕನ ಇದ್ದೂರಾಗ ಕೊಟ್ಟಿತ್ತತ್ತ ಅಲ್ಲೇ, ಅಕ್ಕನ ಮನೆಗೆ ಹೋದತ್ತ. ಅಕ್ಕ ಆಟ ಊಟಕ್ಕೆ ಕೊಡು ಅಂದತ್ತು. ಬಿಡು ಬಂತಮ್ಮ ಭಾಳ ಚಲೋ ಆತು, ಪೂಜೆ ಮಾಡಿ ಊಟ ಮಾಡಂದತ್ತು. ಏ ಯವ್ವ ಅದನ್ನ ಬ್ಯಾಡತ್ ಬಿಟ್ಟು ಬಂದ ಯವ್ವ ಅಂದತ್ತ. ಇಲ್ಲಪ್ಪ ಪೂಜೆ ಮಾಡಿದ್ರೆ ಊಟ ಅಂದತ್ತು. ಮತ್ತು ಹೊಟ್ಟೆ ಹಸಿದಿತ್ತು, ಹೊಳಿಗೆ ಹೋಗಿ ಬಂದು ದೇವರ ತೊಳೆ ತಂದು ಇಟ್ಟು ಪೂಜೆ ಮಾಡಿದತ್ತ. ಅಕ್ಕ ನಮಸ್ಕಾರ ಮಾಡ್ಲಕ್ಕೆ ಬಂದತ್ತ, ದೇವ್ರ ತೊಳೆ ಕಂಡು ಅತ್ತ. ಅದು ನಾನು ದೇವ್ರು ಬಾಳಿದ್ದು ಏನದು ಅಂತ ಕೇಳಿಲ್ಲತ್ತ. ನೋಡುವ ಈಜು ಬಂದು ಬಂದಾವು ಬರ್ಲಾರ್ದು ಹೋಗ್ಯಾವ ಅಂದತ್ತ. ಹೊಳಿಗೆ ಹೋದ ಅರ್ಧ ಒಗದ ಅರ್ಧ ತಾಯಿಂದತ್ತ. ಹಂಗೆ ಭಾಳ ಆತು ಒಳ್ಳೆದ ಜೀವ, ಭಾಳ ಆತು ಒಳ್ಳೆತೈತಿ. ಅದಕ್ಕೆ ಅಲ್ಲಮ ಪ್ರಭು ಎದಕ್ಕೆ ಬಂದ ಅಂದ್ರೆ ಭಕ್ತಿ ಮಾರ್ಗ ಹೇಳಕ್ಕೆ ಬಂದೇವೇನ, ಇನ್ನೊಂದಕ್ಕೆ ಅವ ಬರಲಿಲ್ಲ. ಜ್ಞಾನಿಗಳು ಎದಕ್ಕೆ ಬರ್ತಾರೆ? ಭಕ್ತಿ ಮಾರ್ಗ ಹೇಳಕ್ಕೆ ಬರ್ತಾರೆ, ಇನ್ನೊಂದಕ್ಕೆ ಅವ್ರು ಬರೋದೇ ಇಲ್ಲ. ನಾವೆಲ್ಲರೂ ಎದಕ್ಕೆ ಬಂದಿರ್ತೀವಿ? ಎದಕ್ಕೆ ಒಂದಕ್ಕೆ ಬಂದು ಬಂದಿರ್ತೀವಿ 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 ಕಿಕ್ಕೊಂಡು ಕೊಂಡಿರ್ತೀವಿ. ಅದಕ್ಕೆ ಅವರು ಏನು ಹೇಳ್ತಾರಂತಂದ್ರೆ, ಇದು ದೇಹ ಹೇಳಿದ್ರಲ್ಲ ಗುರುಗಳ ಪ್ರವಚನ ಭಾಳ ಚಂದ ಮಾಡಿದ್ರು ಅವರು, ಶಾಸ್ತ್ರಿಗಳು ಭಾಳ ಚಂದ ಹೇಳಿದ್ರು. ನಿಮ್ಗೆ ಭಾಳ ಹದಿನೈದು ಜನ ನಿಮ್ಮ ದೊಡ್ಡ ನಿಮ್ಮ ನಿಮ್ಮ ದೊಡ್ಡ ದೈವ ನಿಮ್ಮದು ಭಾಳ ಚಂದ ಹೇಳಿದ್ರು ಅವರು. ಸ್ವಲ್ಪ ನಾವು ಯಾರು, ನಾವು ಬಂದವ್ರು ಯಾರು, ನಾ ದೇಹ, ನಾ ಏನು, ಸ್ವಲ್ಪ ಭಾಳ ವಿವರಣವಾಗಿ ಕೊಟ್ಟರು ಅವ್ರು ನಿಮಗೆ, ಭಾಳ ಚಂದ ಹೇಳ್ಯಾರ ನೀವು. ಅದಕ್ಕೆ ನಾವು ಏನು ಮಾಡೋದು ಅಂದ್ರೆ, ನಾವು ಪ್ರೇಮ ಒಂದಿತ್ತು, ಭಕ್ತಿ ಒಂದಿತ್ತು ಅಂದ್ರೆ ದೇವರ ಒಲಿತಾನ. ಅಪ್ಪಗಳು ಮನೆ ಮನೆ ಹೇಳಿದ್ರು, ದೇವ ಬಿಡು ಮುಂದೆ ಹೇಳಿದ್ರು, ಕಳ್ಯಾಣ ಬಾಟ್ಲಿ ಹಚ್ಕೊಂಡು ಹೇಳಿದ್ರು. ಗುರು ಅನ್ರಿ ಭಾಳ ಫಲ ಕೊಡ್ತೈತಿ, ಭಾಳ ದೊಡ್ಡ ತಾಕತ್ತೈತೆ ಅದಕ್ಕೆ. ಆದ್ರೆ ಗುರು ಯಾರು ಅಂದ್ರೆ ಎಲ್ಲ ಜಾತಿ ಮತ ಪರಂಪರೆ ಬರ್ತಾವೆ. ಬಸವಣ್ಣ ಯಾರು? ಅವನು ಲಿಂಗಾಯತ, ಅವ್ನು ಬ್ರಾಹ್ಮಣರವ, ಲಿಂಗಾಯತ ಧರ್ಮಕ್ಕೆ ಬಂದ, ಹಿಂಗಂದ್ರಿ ಹೋಗೇ ಬಿಡ್ತೈತಿ. ಹಂಗೆ ಬೇಡ್ರಿ, ಗುರು ಹತ್ತು ನೋಡ್ರಿ, ಬುದ್ಧ ಹತ್ತು ನೋಡ್ರಿ, ಮುಗೀತು. ಬುದ್ಧ ಯಾರು ಬೇಡ, ಬಸವಣ್ಣ ಯಾರತ್ತ ಬೇಡ. ಹಂಗಾತು ಏನಾಗ್ತೈತಿ, ನಮ್ಗೆ ಫಲ ಕೊಡ್ತೈತಿ. ಹಂಗೆ ನಮ್ಮಲ್ಲಿ ಏನಿರಬೇಕು ಅಂದ್ರೆ ನಾವು ಭಕ್ತಿ ಏನೇನೇ ಮಾಡ್ತೀವಿ.